ಲೋ ಪ್ರದೀಪ, ಇದೆಲ್ಲ ಹಿಂಗ್ ಬೇಕಣೆ ಬೇಲಿ ಇಲ್ಲಿ ಹೆಂಗಲ್ಲ ಮರ ಹತ್ತದು? ಆ, ಲೋ ಇಲ್ಲಿ ನೇರಳೆನ್ ಬಿದ್ರೆ ತಾಮದ ಹೆಂಗಲ್ಲ ಲೋ. ಬುರೇ ನನ್ನ ಮಗ ಮಾಡದಲ್ಲ ಇಂಥವನ. ನಾನ್ ಬಡ್ಕಂಡೆ ಅಲ್ಲಿಗೆ ರೋಡ್ನಾಗ ಐತಲ್ಲ ಆ ಗಿಡಕ್ಕೆ ಹೋಗನ್ ಕಣಲ್ಲ ಅಂತಾನ, ಇಲ್ಲಿ ಕರ್ಕೊಂಬಂದೇವ್ನಿ. ಹ್ಮ್ ಏನೋ ನಾವು ಬೇಲಿ ಒಳಕ್ ಹೋದ್ರೆ ಕೈ ಮೈಯೆಲ್ಲ ತರ್ಸ್ಕೊಂತವೆ. ಹ್ಮ್ ಹೋಗಾಸ್ಕಿ. ಹ್ಮ್ ಹೆಂಗಪ್ಪ ಹೋಗಕ್ಕೆ ಇಲ್ಲಿ? ಆ ಗಿಡ ಹತ್ತಕ್ಕಾಗಲ್ಲ, ಯಾತನ ತಕೊಂಡ್ ಬಡಿಯಕ್ಕಾಗಲ್ಲ, ಇಲ್ಲಿ ಕರ್ಕೊಂಬಂದು ಯಾಕವ್ರೆ ಹೊಡಿಯಕ್ಕೆ. ನಾ ಅಲ್ಲಿ ರೋಡ್ನಾಗೆ ಚೆನ್ನಾಗಿತ್ತು, ಅಲ್ಗನ ಹೋಗನ್ ಕಣ್ಲ ಅಂತಂದ್ರೆ ಇಲ್ಲಿ ಕರ್ಕೊಂಬಂದೆ ನಿನ್ನ ಮಗ ಪ್ರದೀಪ.
ನನ್ನ ಮಗನೇ ಮಂಜ, ನನಗೆ ರೇಗಿಸ್ಬಿಟ್ರೆ ಏನಿಲ್ಲ, ಜಾಡ್ ಸ್ವಾದ ಬಿಡ್ತೀನಿ ಹಿಂದ್ಲಿಂದನ. ನಾನೇ ಕರ್ಕೊಂಬಂದಿದ್ದು ಇಲ್ಲಿಗೆ. ಹ್ಮ್ ಮಂತಕ್ ಬಂದು ಬಾರ್ಲ ಪ್ರದೀಪ ಹೋಗ್ ಬರೋಣ ಅಂತಾನ ಕರ್ಕೊಂಬಂದೇವ್ನಿ. ಇವಾಗ ನೋಡಿದ್ರೆ ಹಿಂಗಂತ ಇದ್ದಾನೆ. ಹ್ಮ್ ಅಚ್ಚೆ ಕಳೆ ನಿನ್ ಜೊತೆ ಬರಲ್ಲ ಅಂಬದ್ಲೇ ಮಂಜ. ಸುಳ್ಳು ಅಂದ್ರೆ ಸುಳ್ಳು ಕಣ, ನಿನ್ ಬಾಯಕ್ ಬರೋದು ಬರೀ ಸುಳ್ಳೇನು. ಹಾ ಸ್ಕೂಲಿಗೆ ಬೇರೆ ಒತ್ತಾಗ್ತಾ ಐತೆ. ಇದೆಲ್ಗೋ ಇಲ್ಲಿ ಬೇಲಿತ ಕರ್ಕೊಂಬಂದು ನನ್ನ ಈಗ ನೀನ್ ಯಾಕೆ ಕರ್ಕೊಂಬಂದೆ ಅಂತ ಹೇಳ್ತಿದ್ದ. ನಡೆಯಲು ಯಾವ ನೇರಳೆಹಣ್ಣು ಬೇಡ, ಯಾತು ಬೇಡ.
ಏನೋ ಅಂದಿದ್ದು? ನೇರಳೆಹಣ್ಣು ಬೇಡ ಯಾತ್ತು ಬೇಡ? ನನ್ನ ಮಗನೇ, ನಾನಿವತ್ತು ಸ್ಕೂಲ್ಗೆ ಹೋಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನೇರ್ಲೆಹಣ್ಣು ತಿಂದಂಗ್ ಹೋಗೋದೇ ಇಲ್ಲ. ಹ್ಮ್ ನೀನು ನನ್ನ ಜೊತೆಗೆ ಇರಂಗಿದ್ರಿ ಇರು, ಬಿಟ್ರು ಬಿಡು. ನೇರಳೆಹಣ್ಣು ಬೇಕೇ ಬೇಕು ನನಗೆ, ನೇರಳೆಹಣ್ಣು ಬೇಕು ಅಷ್ಟೇನ. ಹ್ಮ್ ಓ ನನ್ನ ಮಗ ಹೇಳೋದ್ ನೋಡಿ ಹಂಗೆ ಹೇಳ್ತಾನೆ, ನೇರಳೆಹಣ್ಣು ಬೇಡ ಅಂತಾನೆ. ನಿಂಗ್ ಬೇಡದಂದ್ರೆ ಹೋಗಲ್ಲ.
ಥೂ, ಅಕ್ಕೆ ಕಳ ಮಂಜ, ನಿನ್ ಜೊತೆ ನಾನು ಸೇರಲ್ಲ ಅಂಬದು. ಇವಾಗ ನೋಡು, ಕರ್ಕೊಂಬರತಕ ಕರ್ಕೊಂಬಂದು ಬೇಕಾದ್ರೆ ನೀನು ಹೋದ್ರು ಹೋಗು ಅಂತ ಹೇಳೋದು ನೋಡಿ ಅಂತ ನನ್ನ ಮಗನಲ್ಲ ನೀನು. ಇನ್ನೊಂದಿನ ಬರ್ತೀನಿ ನಿನ್ ಜೊತೆಗೆ ನಾನು. ಹಾ ಬರ್ತೀನೇನು ನನ್ನ ಮಗನೇ? ಮಂತಕ್ ಬಂದು ಪೂಸಿ ಹೊಡ್ಕೊಂಡ್ ಕರ್ಕೊಂಬಂದವನಿ, ಬಾರ ಮಂಜ ಬಾರ ಪ್ರದೀಪ್ ಹೋಗ್ ಬರೋಣ, ಬಾರ ಪ್ರದೀಪ್ ಹೋಗೋಣ ನೇರಳೆಹಣ್ಣಿಗೆ ಅಂತಾನ. ನಮ್ಮ ಅಮ್ಮ ಇಂತ ಸುಳ್ಳು ಸುಳ್ಳೆಲ್ಲ ಹೇಳ್ಸಿಸಿ ಕರ್ಕೊಂಬಂದೇವ್ನಿ. ಇವಾಗ ಅರ್ಧ ದಾರಿ ಕರ್ಕೊಂಬಂದು ನೀನು ಹೋಗಂಗಿದ್ರು ಹೋಗು ಅಂತೀಯ ಅಂತ ನನ್ನ ಮಗನಲ್ಲ. ಲೋ, ಬರೀ ಮೋಸ ಕಣಲ್ಲ ನಿಂದು. ಹ್ಮ್ ನಿನ್ ಜೊತೆ ಇನ್ನೊಂದಿನ ಬರ್ತೀನಿ ನಾನು. ಥೂ, ಹೋಗಾಸ್ಕಿ ಹೋಗ್ತೀನಿ ನಾನು.
ಲೋ ಲೋ ಪ್ರದೀಪ, ಹಂಗಾದ್ರೆ ಹೋಗ್ತೀಯನಲ್ಲ ನೀನು? ಆ, ನಿನ್ನ ನಂದು ನಿಂದು ಫ್ರೆಂಡ್ಶಿಪ್ ಅಷ್ಟೇನಾ? ಲೋ ಹೋಗು ಹೋಗು. ಆ, ನಿನ್ನ ಎಲ್ಗನ ಆಗ್ಲಿ ಕರ್ಕೊಂಡು ಹೋಗ್ತೀನಿ ನಿನ್ನ. ಇವತ್ತು ನನ್ನ ಬಿಟ್ಟು ಹೋಗ್ತಾ ಇದ್ದಾನೆ ಒಬ್ಬನೇನ. ಹೋಗ್ತೇನ ಪ್ರದೀಪ? ಓ ಬೇಡ ಬಾರಲ್ಲ, ನಾನು ಒಬ್ನೇನಾ? ಅಲ್ಲಿ ರೋಡ್ನಾಗ ಐತಲ್ಲ ಗಿಡ, ಆ ಗಿಡಕ್ಕೆ ಹೋಗಿ ನೇರಳೆ ಹಣ್ಣು ಹಾಯ್ಕೊಂಡು ಹೋಗೋಣ ಬಾ. ಲೋ ಸ್ಕೂಲ್ಗೇನು ಗೊತ್ತಾಗಲ್ಲ ಬಾರಲ್ಲ. ನೀರು ಹೊಯ್ಕೊಂಬಂಗೆ ಏನ್ ಬೇಕಾದ್ರೆ ಮಕ ತೊಳ್ಕೊಂಡು ಹೋಗ್ಬೋದು ಇವತ್ತು. ಹಾ ನಾಳೆಗ್ ನೀರು ಹೊಯ್ಕೊಂಡ್ರಾತು, ಬಾರಲ್ಲ ಪ್ರದಿ. ನನ್ನ ಮಗನ ಇಷ್ಟೆಲ್ಲ ಬಡ್ಕೊಂಡು ಇಷ್ಟೆಲ್ಲ ಅಲ್ಗಾಯ್ಕೊಂಡ್ರು ನೀನ್ ಬರಲ್ವಾ?
ಸರಿ ಕಣಲ್ಲ, ಆತು. ಇಗಳು ನೀನೇನನ್ನ ಇವತ್ತು ನಾನು ಬಿಟ್ಟು ಹೋದ್ರೆ ಇನ್ನೊಂದು ದಿನ ನಾನು ನಿನ್ ಮಾತಾಡಿಸ್ತೀನಿ ಅನ್ನಲ್ಲ. ಯೋ ಪ್ರದಿ, ನೇಳೆ ತಗೊಂಡೋಗಿ ಮೇಷ್ಟ್ರಿ ಕೊಟ್ರೆ ಮೇಷ್ಟ್ರು ಒಯ್ಯಲ್ಲ ಕಣೋ ನಮ್ಮನ್ನ. ಹಾ, ಗಣಿತದ ಮೇಷ್ಟ್ರಿಗೆ ನೇರಳೆನಂದ್ರೆ ಇಷ್ಟ. ಅವ್ರಿಗೆ ತಗೊಂಡೋಗಿ ನೇರಳೆನ್ ಕೊಡೋಣ, ಬೇಕಾದ್ರೆ ಅವ್ರ ಮಂತಕ್ಕೂ ತಗೊಂಡೋಗ್ಲು ಒಂದ್ ಹೇಳ್ದ. ನಾನು ನಿನ್ನ ಒಯ್ಯಲ್ಲ ಬಾರು, ಮೊದ್ಲೇ ನಾನು ನೀನು ತೀಟ್ಗೆ ನನ್ನ ಮಕ್ಕಳು ಸ್ಕೂಲಾಗೆ. ಹಾ, ನನ್ನ ನಿನ್ನ ಕಂಡ್ರೆ ಮೇಷ್ಟ್ರಿಗೆ ಆಗಲ್ಲ. ಈ ನೇರಳೆಣ್ ಕೊಟ್ಟು ಬುಟ್ಟಿಗೆ ಹಾಕ್ಯಮ್ಮನ ಬಾ. ಹಾ, ಹ್ಮ್ ಹಂಗಾರೆ ಹೋಗ್ತೀನಪ್ಪ, ಹಂಗಾರೆ ಹೋಗ್ತೀನಿ. ಹಂಗಾರೆ ನೀನು ಪ್ರದಿ ಹೋಗ್ತೇನೋ ಮಾತಾಡಲ್ಲ? ಓ ಪ್ರದಿ, ಇಗಳು ಇವತ್ತೇನೋ ನೀನು ಹೋದೆ ಅಂತ ಅಂದ್ರೆ ದೇವರನ್ನೇ ನಾನು ಮಾತಾಡ್ಸಲ್ಲ ಕಳ್ಳ ನಿನ್ನ.
ಮತ್ತೆ ಮತ್ತೆ ನೀನು ಎಂಬದ್ ನೋಡಲ್ಲ ಹೆಂಗಂತ ಮತ್ತೀಗ ಹೋಗ ಹೋಗಂಗಿದ್ರು ಹೋಗು ಅಂತಾನ. ನನಗೆ ಸಿಟ್ಟು ಬರಲ್ವಾ? ನೀನು ಒಬ್ನಿಗೇನ ಸಿಟ್ಟು ಬರೋದು? ಹ್ಮ್, ಸರಿ ಆತು ನೋಡಿ. ಅದ್ಯಾಕಂಗೆ ಮಕ ಎಲ್ಲ ಸಪ್ಪಗೆ ಮಾಡ್ಕೊಂಡಿದ್ಯಾ? ನಡಿ ಬತ್ತೀನಿ ನಿನ್ ಜೊತೆ ನಾನು. ಎಂತೆಂಥದ್ಕೋ ನಿನ್ ಜೊತೆಗೆ ಬಂದಿದ್ದೀನಿ, ಇದಕ್ಕೆ ಬರಲ್ವಾ? ಬತ್ತೀನಿ ನಡಿ. ಅದೆಲ್ಲಿ ನೇರಳೆ ನಿನ್ ಗಿಡ ಇದು ಇನ್ನೊಂದು ತೋರ್ಸು, ಅಲ್ಲಿಗೆ ಹೋಗ ನಡಿ.
ನನಗ್ ಗೊತ್ತು, ನನ್ನ ಪ್ರತಿ ಬಗ್ಗೆ ನನಗ್ ಗೊತ್ತಿಲ್ವಾ? ನೀನ್ ಯಾವತ್ತಿದ್ರು ನಾನು ಬಿಟ್ಟೋಗಲ್ಲ ಅಂಬೋದು ಗೊತ್ತು ಕಣೋ ಪ್ರದಿ. ಹಾ, ನೀನ್ ಯಾವತ್ತಿದ್ರು ನನ್ನ ದೋಸ್ತು, ನನ್ನ ಕುಚುಕು, ನನ್ನ ಪ್ರಾಣ, ನನ್ನ ಫ್ರೆಂಡು ನೀನು. ಹಾ, ಕುಚುಕು ಕುಚುಕು ಕುಚುಕು, ನೀನು ಚೆಡ್ಡಿ ದೋಸ್ತು ಕಣ್ಣು ಕುಚುಕು, ಜೀವಕ್ಕಿನ್ನ ಜಾಸ್ತಿ ಕಣ್ಣು ಕುಚುಕು. ಓ ಗೆಳೆಯ, ಜೀವದ ಗೆಳೆಯ, ನಿಂದು ತಾಯಿ ಪ್ರೀತಿ ಕಣು, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣು. ಕುಚುಕು ಕುಚುಕು ಕುಚುಕು, ಓಯ್ ಕುಚುಕು ಕುಚುಕು ಕುಚುಕು, ನೀನು ಚೆಡ್ಡಿ ದೋಸ್ತು ಕಣ್ಣು ಕುಚುಕು, ದೋಸ್ತಿ ಮ್ಯಾಲೆ ಕ್ವಾಪ ಬೇಡ ಕುಚುಕು.
ಆ ನಾಟಕ ಅಂದ್ರೆ ನಾಟಕ ಕಣಲ್ಲ ಮಂಜ ನಿಂದು. ಹ್ಞೂ ಹ್ಮ್ ಬಲೆ ನಾಟಕ ಮಾಡ್ಚ ಕಣಲ್ಲ ನೀನು. ಹ್ಞೂ ಈಟೋದಿನ ತಕ ಬೈಯದ್ ಬೈದ್ಬಿಟ್ಟು ಇವಾಗ ಕುಚ್ಚುಕು ಕುಚ್ಚುಕು ಅಂತ ಹಾಡು ಹೇಳ್ತಾನೆ. ಹ್ಞೂ ಸರಿಯಾದ ನನ್ನ ಮಗ ನೀನು. ಈಗ ಲೋ ಲೋ ಮಂಜ, ಈಗ ಮಾತಾಡ್ಕೊಂಡು ನಿಂತ್ಕೊಂಬದ್ ಬೇಡ, ನಡಿಯಪ್ಪ ಹೋಗೋಣ. ಅಲ್ಲಿ ಇನ್ನೊಂದು ಗಿಡ ತೆಗಿಯೋ ನೇರ್ಲೆ ಹಣ್ಣು ನೇರ್ಲೆ ಹಣ್ಣು ಬಿಟ್ಟೈತೆ ಅಂದಲ್ಲ, ಅಲ್ಲಿಗೆ ಹೋಗಿ ಅಲ್ಲಿಂದ ಕಿತ್ಕೊಂಡು ಹೋಗೋಣ ನಡಿ.
ಲೋ ಪ್ರದಿ, ನಾವಿವತ್ತು ಸ್ಕೂಲ್ ತಕ ಹೋಗೋದು ಒಂಬತ್ತುವರೆಯಿಂದ ಹತ್ತು ಗಂಟೆ ಆಕೈತೆ. ಹ್ಮ್ ಮೇಷ್ಟ್ರು ಹೆಂಗೂನು ಪಾಠ ಮಾಡ್ತಿರ್ತಾರ ಕಣು. ಅದಕ್ಕೆ ಹೋಗ್ಬೇಕಾದ್ರೆ ನೇರಳೆಹಣ್ಣು ತಿನ್ಕೊಂಡು ಹೋಗೋದು ಬೇಡ, ನಾಲ್ಗೆಲ್ಲ ನೀಲಿ ನೀಲಿ ಆಗಿರ್ತೈತೆ. ಊಟಕ್ಕೆ ಬಿಡ್ತಾರಲ್ಲ ಅವಾಗ ತಿಂಬನ ಕುಕೊಂಡು. ಹಾ, ಮತ್ತೆ ಮೇಷ್ಟ್ರಿಗೂ ಅಷ್ಟೇನಾ, ಅವಾಗಲೇ ಕೊಡೋಣ.
ಸ್ಟಾಫ್ ರೂಮಿಗೆ ಹೋಗಿ ಎಲ್ಲ ಮೇಸ್ಟ್ರಿಗೆ ಒಂದು ಒಂದು ಎರಡು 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 ಕೊಡೋಣ. ಲೇಟಾಗಿ ಯಾಕೆ ಬಂದಿದ್ರಿ ಅಂತ ಕೇಳ್ತಾರಲ್ಲ, ಆವಾಗ ಸಾ ಆ, ಇವತ್ತು ನಮ್ಮ ಅಜ್ಜಿಗೂ ನಮ್ಮ ಅಮ್ಮಿಗೂ ಹುಷಾರಿರಲಿಲ್ಲ ಸಾ, ನಮ್ಮ ಅಮ್ಮ ಅಡುಗೆ ಮಾಡ್ಕೊಂಡು ಕೊಡ್ತು, ನಮ್ಮ ಅಪ್ಪ ಹೊಲ್ತಾಗಿತ್ತು, ಬುತ್ತಿ ಕೊಟ್ಟು ಬರಕ್ ಹೋಗಿದ್ವಿ ಅಂತಾನ ಸುಳ್ಳು ಹೇಳೋಣ. ಸಾ ಬುತ್ತಿ ಕೊಟ್ಟು ಬತ್ತಿದ್ವಲ್ಲ, ಅವಾಗ ನಮ್ದೊಂದು ನೇರಳೆ ಗಿಡ ಐತೆ ಸಾ, ಅಲ್ಲಿ ನಮ್ಮ ಅಪ್ಪ ನೇರಳೆ ಕಿತ್ಕೊಂಡು ಕೊಡ್ತು ಅಂತಾನ ಮೇಷ್ಟ್ರಿಗೆ ಸುಳ್ಳು ಹೇಳೋಣ. ಯಾಕೆ ಲೇಟಾಗಿ ಬಂದ್ರಿ ಅಂದ್ರೆ ಅದೇ ಸಾ ಬುತ್ತಿ ಕೊಟ್ಟು ಬರಕ್ ಹೋಗಿದ್ವಿ ಅಂತ ಡೌ ಮಾಡೋಣ, ಸರಿನೇನಾ?
ಲೋ ನನ್ನ ಮಗನೇ ಮಂಜ, ನಿನಗೆ ಸುಳ್ಳು ಹೇಳೋದ್ನ ಹೇಳ್ಕೊಂಡ್ ಕೊಡ್ಬೇಕೇನಲ್ಲ? ಆ ನಾಯಿಗೆ ಬಗಳ ಬಗಳದ್ ಕಲ್ಸಕ್ಕಾಗ್ತೈತೆ, ಕೋಳಿ ಕೂಗಕ್ ಕಲ್ಸಕ್ಕಾಗ್ತೈತೆ, ಮಂಜುಗೆ ಸುಳ್ಳು ಹೇಳೋದ್ನ ಕಲ್ಸ ಕಲ್ಸಕ್ಕಾಗ್ತೈತೆ? ನನ್ನ ಮಗನೇ, ನೀನು ಸರಿಯಾಗಿ ಸುಳ್ಳು ಹೇಳ್ಚಂಬದ್ ನನಗೆ ಗೊತ್ತು. ನಡಿ ನಡಿ ಹೋಗೋಣ. ಹ್ಮ್ ಲೋ ಮಂಜ, ಇದೇಂತ ನೇರ್ಲೆ ಗಿಡ ದೊಡ್ಡದಿದು. ಹ್ಞೂ ಹತ್ಬೋದು ಕಣೋ, ಸೇತುವೆ ಮೇಲೆ ನಿಂತ್ಕೊಂಡ್ರೆ ಕೈಗೆ ಸಿಗ್ತಾವಲ್ಲಿ. ಹೋಗೋಣ ಅಲ್ಲಿಗೆ. ಲೋ ಲೋ ಸಖತ್ತಾಗೈದ ಕಣ ನೇರ್ಲೆಹಣ್ಣು, ದಪ್ಪ ನೇರ್ಲೆಹಣ್ಣು, ಜಮ್ ನೇರ್ಲೆಹಣ್ಣು ಕಣ ಇವು. ಹ್ಞೂ.
ಇವಾಗ ನೋಡಿ ಹಂಗೆ ಕಣ್ಣೆಲ್ಲ ನಿಟ್ಟಿಡ್ದಪ್ಪ ಬಿಟ್ಕೊಂಡು ಹೆಂಗ್ ನೋಡ್ತಾನ ನನ್ನ ಮಗ. ಆಹಾ, ನೇರಳೆಹಣ್ಣು ಅಂದ್ರೆ ಬೇಡ ನಡಿ ಹೋಗೋಣ ಅಂತ ಆಗ್ಲೇ ರೇಗದನು, ಇವಾಗ ನೇರಳೆ ನೋಡಿ ಎಂತ ಚೆನ್ನಾಗಿದ್ದಾವೆ ಅಂತಾನೆ. ಉಕ್ಕಳಲು ನಾನು ಕರ್ಕೊಂಬರೋದು ಅಂತ ಜಾಗಕ್ಕೇನ? ಹಾ ನಡಿ, ನೇರಳೆಹಣ್ಣು ಕಿತ್ಕೊಂಬನ, ರಪ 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 ಆಯ್ಕೊಂಡು ಹೋಗೋಣ.
ಲೋ ಲೋ ಮಂಜ, ಮ್ಯಾಲ ಇದಾವ ಕಣಲ್ಲ ನೇರಳೆಹಣ್ಣು, ಮ್ಯಾಲ ಇದಾವ ಕಣೋ. ಹ್ಞೂ ಸಖತ್ತಾಗ ಇದಾವ ಕಣಲ್ಲ, ಕಿತ್ಕೊಳವನ. ಲೋ ಕಡ್ಡಿ ಅಂತದಿದ್ರೆ ಬಡಿಬೋದಾಯ್ತು ಕಣಲ್ಲ. ಹ್ಮ್ ಈಗ ಕಡ್ಡಿ ತಗೊಂಬಂದು ಬಡ್ಕೊಂಡ್ ತಗೊಂಬಕ್ ಲೇಟ್ ಆಕೈತೆ. ಈಗ ನೆಲ್ದಾಗ ಬಿದ್ದಿರೋ ಹಾಯ್ಕೊಂಡು ಹೋಗೋಣ.
ಲೋ ಲೋ ಪ್ರದಿ, ಬಾರಲ್ಲ ಇಲ್ಲಿ, ಬೇಲೆಗೆಲ್ಲ ಬಿದ್ದ ಕೊಡೋ ನೆಲ್ದಕ್ಕೆ. ಆ ರೋಡ್ನಾಗ ಬಿದ್ದಿರವೆಲ್ಲ ಮಣ್ಣಾಗಿರ್ತವೆ, ಬಾರೋ ಇಲ್ಲಿ. ಹುಲ್ಲಿ ಮ್ಯಾಕ್ ಬಿದ್ದೇವೆ, ಹುಲ್ಲಾಗಿರೋ ಆಯ್ಕೊಂಬಂದ್ ಬಾರಲ್ಲ.
ಲೋ ನನಗೆ ಮ್ಯಾಗಳವು ಇಷ್ಟ ಕಣಲ್ಲ ಮಂಜ. ಹ್ಮ್ ಮ್ಯಾಗಳವು ಸಖತ್ತಾಗಿದಾವ ಕಣಲು, ಫ್ರೆಶ್ ಆಗ ಇದಾವ ಅವು.
ಲೋ ಪ್ರದಿ, ನಿನ್ಗೇನು ಗೊತ್ತಾಗಲ್ಲ ಕಣಲ್ಲ, ಉಟ್ ಕಕ್ಕರ್ ನನ್ನ ಮಗ. ಮ್ಯಾಲೆ ಕೆಂಗ ಇರೋದವು ಅರ್ಧ ಬರ್ಧ ಹಣ್ಣಾಗಿರ್ತವೆ, ಕೆಳಕ್ ಬಿದ್ದಿರೋವು ಪೂರ ಹಣ್ಣಾಗಿರ್ತವೆ. ಹ್ಮ್ ಹಣ್ಣಾಗವೆ ತಾನೆ ಕೆಳಕ್ ಬೀಳೋದು, ಮ್ಯಾಲೆಲ್ಲ ಕೆಂಗ, ಅವು ಹಣ್ಣಾಗಿರಲ್ಲ. ಹ್ಮ್ ಬಾಯಿ ಉನ್ನೆ ಆಯ್ಕಮನ.
ಅಯ್ಯ ಹ್ಞೂ ಕಣಲ್ಲ, ಸಖತ್ತಾಗಿದಾವ ಹಣ್ಣು. ಆಯ್ಕಳಲು ಆಯ್ಕ ಆಯ್ಕ ರತ್ನ.